ಸಾರ್ವಜನಿಕರ ಆಸ್ತಿ ತೆರಿಗೆ ಕಡಿಮೆ ಮಾಡಬೇಕು. ತೆರಿಗೆ ಹಣ ದುರುಪಯೋಗವಾಗದಂತೆ ತಡೆದು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು. ಸದಸ್ಯರಿಗೆ ಮಾತ್ರ ಪುರಸಭೆಯಲ್ಲಿ ಆದ್ಯತೆ ನೀಡಬೇಕು. ಅವರ ಕುಟುಂಬಸ್ಥರನ್ನು ಪುರಸಭೆಯಿಂದ ದೂರ ಇಡಬೇಕು ಎಂದು ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿಗೆ ಕರವೇ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರು ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿದ ವೇದಿಕೆಯ ತಾಲೂಕು ಅಧ್ಯಕ್ಷ ಮಹೇಶ್ ಕಾಲಘಟ್ಟಗಿ ಅವರು ಮಾತನಾಡಿದರು. ಮನವಿ ಸ್ವೀಕರಿಸಿದ ಮುಖ್ಯಾಧಿಕಾರಿ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ಸಮಯದಲ್ಲಿ ವೇದಿಕೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, PrajaPower TV, Lakshmeshwar.
ರಕ್ಷಣಾ ವೇದಿಕೆಯವರು ಒಂದು ಹಲವಾರು ಬೇಡಿಕೆಗಳ ಬಗ್ಗೆ ಮನವಿಯನ್ನ ಕೊಟ್ಟಿದ್ದಾರೆ. ಅವರು ಅದರೊಳಗೆ ಇದು ಮನೆ ತೆರಿಗೆ, ಆರೋಗ್ಯಕರ, ಗ್ರಂಥಾಲಯಕರ ಇವೆಲ್ಲ ಹೆಚ್ಚಾಗಿದ್ದಾವು, ಅದ್ರ ಬಗ್ಗೆ ಪರಿಶೀಲಿಸಿ ಅಂತ ಹೇಳ್ತಾರೆ. ಇದು ರಾಜ್ಯವ್ಯಾಪಿ ಸಮನಾದಂಥ ಇದು ಇರ್ತೈತಿ. ಇಲ್ಲಿ ಯಾವ ಥರ 2024-25ರೊಳಗೆ ಅದು ಯಾವ ಅನ್ನೋ ಇದರ ಅನುಪಾತದೊಳಗೆ ನಾವು ಕರ ಸಂಗ್ರಹಣೆ ಮಾಡಿದಾರ ಅನ್ನೋದ್ರ ಬಗ್ಗೆ ನಾನು ಇನ್ನೊಮ್ಮೆ ಪರಿಶೀಲನೆ ಮಾಡ್ತೀನಿ ನಾನು.
ಇವರು ಮೆಂಬರ್ ಎಲ್ಲ, ಈ ಮೆಂಬರ್ ಬಗ್ಗೆ ಮಾತಾಡೋದಂತೂ ವೇಸ್ಟ್. ಇವು ಯೂಸ್ಲೆಸ್ ಅಂದ್ರೂ ಅಡ್ಡಿ ಇಲ್ರಿ ಇವು. ಇವು ತಿನ್ನಾಕಷ್ಟ ಮೆಂಬರ್, ಇದು ಬಿಟ್ರೆ ಅವಕ್ಕೆ ಏನು ಗೊತ್ತಿಲ್ಲ. ಆ ಎಜುಕೇಟೆಡ್ ಅದಾರ, ಅನ್ಎಜುಕೇಟೆಡ್ ಅದಾರ, ಇಲ್ದವ್ರಿಗೆ ತಿಳಿಸಿ ಹೇಳ್ಬೇಕು ಇವರು. ಮತ್ತೆ ಇವರಿಗೆ ಟ್ರೈನಿಂಗ್, ಮೆಂಬರ್ ಆದ್ಮೇಲೆ ಟ್ರೈನಿಂಗ್ ಕೊಟ್ಟು ಬಂದಿರ್ತಾರ. ಮತ್ತೆ ಇವ್ರು ಮಾಡೋದೇನು? ಆದ ಅಟ್ಲೀಸ್ಟ್ ನೀವು ಚೀಫ್, ನೀವಾದ್ರೂ ಚೀಫ್ ಆಫೀಸರ್ ಆದವರು ನೀವು ಎಜುಕೇಟೆಡ್ ಇರ್ತೀರಲ್ಲ, ನೀವು ತಿಳಿಸಿ ಹೇಳ್ಬೇಕಲ್ಲ. ಆ ಕಾಂಟ್ರಾಕ್ಟ್ ಆದಾಗ ಅದ್ರಾಗ ಎಷ್ಟು ತಗೋಬೇಕು ಕಮಿಷನ್? ದುಂಡು ಮೇಜಿನ ಸಮೇತ ಕದ ಹಾಕೊಂಡು ಮೀಟಿಂಗ್ ಮಾಡ್ತೀರಪ್ಪ, ಹೊಡೆದಾಡ್ತಾರ್ರಿ ಹಂಗ. ಇವೆಲ್ಲ ಗೊತ್ತಾಕತಿ, ಸಾರ್ವಜನಿಕರ ಕುಂದು ಕೊರತೆ ಗೊತ್ತಾಗಂಗಿಲ್ಲ ನಿಮಗೆ. ಆಮೇಲೆ ಹಸ್ತಕ್ಷೇಪ, ಯಾರೋ ಮೆಂಬರು ಯಾರ್ದೋ ಅಧಿಕಾರ, ಇದಕ್ಕ ಪರಿಹಾರನೇ ಇಲ್ಲ. ಅಥವಾ ಏನ್ ನಮಗ ನಾಚಿಕೆ ಬರಾಕತೈತ್ರಿ? ಇಷ್ಟು ಸರಿ ಹೋರಾಟ ಮಾಡಿ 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 ನಮಗ ನಾಚಿಕೆ ಬರಾಕತೈತಿ ಹೊರತು ಯಾವ ಮೆಂಬರ್ ಅವ್ರಿಗೆ ನಾಚಿಕೆನೇ ಇಲ್ಲ. ಅವ್ರ ಚರ್ಮ ದಪ್ಪಿದ್ದ ಒಳಗ್ ಮುನ್ಸಿಪಾಲ್ಟಿ ಕೊಳ್ಳೆ ಹೊಡ್ಯಾಕ ಬಂದ್ ಕುಂತಾರ. ಅದಕ್ಕ ಇದು ಮನವಿ ನೀವು ಬರೀ ಮನವಿ ಅಂತ ತಗೊಂಡು ಡಸ್ಟ್ಬಿನ್ಗೆ ಹಾಕ್ತಿರೋ ಅಥವಾ ಇದನ್ನ ಸೀರಿಯಸ್ ಆಗಿ ತಗೊಂಡು ಕೊಟ್ಟಿದ್ದನ್ನ ಸೀರಿಯಸ್ ಆಗಿ ತಗೊಂಡು ಕೆಲಸ ಮಾಡ್ತಿರೋ, ಇದು ನಿಮ್ಮ ನಡವಳಿಕೆ ಮೇಲೆ ನಮ್ಮ ಮುಂದಿನ ಹೋರಾಟ ನಿರ್ಧಾರ ಆಕತ್ತೆ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.